ಇತ್ತೀಚೆಗೆ ಭಾರತ ಸರ್ಕಾರವು ಮಹತ್ವದ ನಿರ್ಧಾರವೊಂದನ್ನ ಕೈಗೊಂಡಿದೆ. ಅದು ಕ್ಷಿಪಣಿ ಭಾಗಗಳನ್ನ ಆಮದು ಮಾಡುವಾಗ ನೀಡಲಾಗ್ತಿದ್ದ ತೆರಿಗೆ ರಿಯಾಯಿತಿಯನ್ನ ರದ್ದುಗೊಳಿಸಿದೆ. ಈ ಒಂದು ನಿರ್ಧಾರವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗೆ ದಾರಿ ಮಾಡಿಕೊಡುವ ಸಾಧ್ಯತೆ ಇದೆ. ಭಾರತವು ಕಳೆದ ಕೆಲವು ವರ್ಷಗಳಿಂದ Aatmanirbhar Bharat ಎಂಬ ಯೋಜನೆಯಡಿ ಎಲ್ಲಾ ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ಪ್ರಯತ್ನಿಸುತ್ತಿದೆ. ಹಿಂದಿನ ದಿನದಲ್ಲಿ ಭಾರತವು ಕ್ಷಿಪಣಿ ಭಾಗಗಳು, ಯುದ್ಧೋಪಕರಣಗಳನ್ನ, ತಂತ್ರಜ್ಞಾನ ಸೇರಿದಂತೆ ಹಲವು ರಕ್ಷಣಾ ಸಾಮಗ್ರಿಗಳನ್ನ ವಿದೇಶಗಳಿಂದ ಆಮದು ಮಾಡಿಕೊಳ್ತಿತ್ತು. ಇದರಿಂದ ವಿದೇಶಗಳ ಮೇಲಿನ ಅವಲಂಬನೆ ಹೆಚ್ಚಾಗಿತ್ತು ಮತ್ತು ಭಾರತದ ಆರ್ಥಿಕತೆಗೆ ಹಾನಿ ಉಂಟಾಗಿತ್ತು. ಆದ್ರೆ ಇದೀಗ ಸರ್ಕಾರ ಏನ್ ಹೇಳ್ತಿದೆ ಅಂದ್ರೆ, ದೇಶದೊಳಗೆ ಮಿಸೈಲ್ಗಳ ಭಾಗಗಳನ್ನ ತಯಾರಿಸಲು ಅವಕಾಶಗಳು ಸಾಕಷ್ಟಿವೆ. ಅದರಿಂದ ತೆರಿಗೆ ರಿಯಾಯಿತಿಯನ್ನ ನಿಲ್ಲಿಸುವುದರಿಂದ ಭಾರತೀಯ ಕಂಪನಿಗಳು ಉತ್ಪಾದನೆಗೆ ತೊಡಗಬಹುದು. ಇದು ದೇಶೀಯ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡುವಂತದ್ದು ಅಂದಿದ್ದಾರೆ. ತೆರಿಗೆ ರಿಯಾಯಿತಿ ಅಂದ್ರೆ ಒಂದು ವಸ್ತುವನ್ನ ಆಮದು ಮಾಡಿದಾಗ ಸರ್ಕಾರ ಅದರ ಮೇಲೆ ವಿಧಿಸುವ ತೆರಿಗೆಗಳನ್ನ ಕಡಿಮೆ ಮಾಡುವುದು ಅಥವಾ ಸಂಪೂರ್ಣವಾಗಿ ವಿನಾಯಿತಿ ನೀಡುವುದು. ಉದಾಹರಣೆಗೆ, ಕ್ಷಿಪಣಿ ಭಾಗಗಳನ್ನ ವಿದೇಶದಿಂದ ತರಬೇಕಾದ್ರೆ ಸಾಮಾನ್ಯವಾಗಿ ಕಸ್ಟಮ್ ತೆರಿಗೆ ವಿಧಿಸಲಾಗತ್ತೆ. ಆದ್ರೆ ರಕ್ಷಣಾ ಕ್ಷೇತ್ರಕ್ಕೆ ಮುಖ್ಯವಾದ ಕಾರಣದಿಂದ ಹಿಂದೆ ಈ ತೆರಿಗೆಯನ್ನ ಸರ್ಕಾರ ರಿಯಾಯಿತಿ ನೀಡಿತ್ತು. ಈಗ ಅದನ್ನ ರದ್ದುಪಡಿಸಲಾಗಿದೆ. ಅಂದ್ರೆ ವಿದೇಶದಿಂದ ಯಾವ ಕಂಪನಿಯು ಕ್ಷಿಪಣಿ ಭಾಗಗಳನ್ನ ತರುತ್ತದೆಯೋ ಅವರಿಗೆ ಪೂರ್ಣ ತೆರಿಗೆಯನ್ನ ಪಾವತಿಸಬೇಕಾಗತ್ತೆ. ಸರ್ಕಾರ ಹೇಳುವಂತೆ ಈ ಕ್ರಮದ ಪ್ರಮುಖ ಉದ್ದೇಶ ದೇಶೀಯ ರಕ್ಷಣಾ ಉತ್ಪಾದನೆಗೆ ಉತ್ತೇಜನ ನೀಡುವುದು. ಭಾರತದಲ್ಲೇ ಈಗ ಸಾಕಷ್ಟು ಖಾಸಗಿ ಮತ್ತು ಸರ್ಕಾರಿ ಕಂಪನಿಗಳು ಕ್ಷಿಪಣಿ, ಡ್ರೋನ್, ಸೆನ್ಸರ್ಗಳು ಮತ್ತು ಎಲೆಕ್ಟ್ರಿಕ್ ಭಾಗಗಳನ್ನ ತಯಾರಿಸುತ್ತಿವೆ. ಉದಾಹರಣೆಗೆ D R D O, Defence Research and Development Organisation, B D L, Bharat Dynamic Limited, H A L, Hindustan Aeronautic Limited ಮತ್ತು ಖಾಸಗಿ ಕಂಪನಿಗಳು ಅಂದ್ರೆ Tata Advance System, Adani Defence, L and T Defence ಇತ್ಯಾದಿಗಳು. ತೆರಿಗೆ ರಿಯಾಯಿತಿ ತೆಗೆದ ನಂತರ ವಿದೇಶಗಳಿಂದ ಖರೀದಿಸುವುದು ದುಬಾರಿಯಾಗ್ತದೆ. ಹೀಗಾಗಿ ಭಾರತೀಯ ಸೇನೆಗೆ ಬೇಕಾದ ಭಾಗಗಳನ್ನ ಈಗ ಸ್ಥಳೀಯ ಕಂಪನಿಗಳಿಂದಲೇ ಖರೀದಿಸುವ ಸಾಧ್ಯತೆ ಹೆಚ್ಚುತ್ತಿದೆ. ಇದು ದೇಶದ ಆರ್ಥಿಕತೆಗೆ ಸಹಾಯ ಮಾಡುತ್ತೆ ಹಾಗೂ ಉದ್ಯೋಗಾವಕಾಶವನ್ನ ಹೆಚ್ಚಿಸುತ್ತೆ. ಅನೇಕ ರಕ್ಷಣಾ ತಜ್ಞರು ಈ ನಿರ್ಧಾರವನ್ನ ದೀರ್ಘಾವಧಿಯಲ್ಲಿ ಲಾಭದಾಯಕ ಎಂದು ಹೇಳಿದ್ದಾರೆ. ಅವರ ಪ್ರಕಾರ ಪ್ರಾರಂಭದಲ್ಲಿ ಕೆಲ ಕಠಿಣತೆಗಳು ಎದುರಾಗಬಹುದು. ಉದಾಹರಣೆಗೆ, ಕೆಲವು ಭಾಗಗಳು ಭಾರತದಲ್ಲಿ ಇನ್ನೂ ತಯಾರಾಗ್ತಿಲ್ಲ ಅಥವಾ ತಂತ್ರಜ್ಞಾನ ಹಂಚಿಕೊಳ್ಳುವ ಪ್ರಕ್ರಿಯೆ ನಿಧಾನವಾಗಿದೆ ಅಂತ ಹೇಳ್ಬಹುದು. ಆದ್ರೆ ಸರ್ಕಾರವು ಕಂಪನಿಗಳಿಗೆ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಬೆಂಬಲ ನೀಡಿದ್ರೆ ಭಾರತವು ಮುಂದಿನ ಕೆಲವು ವರ್ಷಗಳಲ್ಲಿ ಸಂಪೂರ್ಣವಾಗಿ ಸ್ವಾವಲಂಬಿಯಾಗಬಹುದು. ಈ ಕ್ರಮವು ನೇರವಾಗಿ Make in India ಮತ್ತು Aatmanirbhar Bharat ಯೋಜನೆಗೆ ಭಾಗವಾಗಿದೆ. ರಕ್ಷಣಾ ಸಚಿವಾಲಯದ ಗುರಿಯು ಎರಡು ಸಾವಿರದ ಮೂವತ್ತರೊಳಗೆ ಭಾರತವು ರಕ್ಷಣಾ ಉಪಕರಣಗಳಲ್ಲಿ ಆಮದು ಮಾಡುವುದು ಮತ್ತು ದೇಶದಿಂದ ರಫ್ತು ಮಾಡುವ ರಾಷ್ಟ್ರವಾಗಬೇಕು. ಈಗಾಗಲೇ ಭಾರತವು ಬ್ರಹ್ಮೋಸ್ ಕ್ಷಿಪಣಿ ರಿಟೆಕ್ ಈಗಾಗಲೇ ಭಾರತವು ಬ್ರಹ್ಮೋಸ್ ಕ್ಷಿಪಣಿ, ರಾಡರ್ ವ್ಯವಸ್ಥೆ, ಪ್ಯಾಟ್ರೋಲ್ ಬೋಟ್ಗಳು ಮುಂತಾದವುಗಳನ್ನ ಹಲವು ದೇಶಗಳಿಗೆ ರಫ್ತು ಮಾಡ್ತಿದೆ. ಈ ಹೊಸ ನಿರ್ಧಾರದಿಂದ ಭವಿಷ್ಯದಲ್ಲಿ ಭಾರತ ತನ್ನದೇ ತಂತ್ರಜ್ಞಾನ ವಿಕಾಸಗೊಳಿಸಿ ಇನ್ನಷ್ಟು ದೇಶಗಳಿಗೆ ರಫ್ತು ಮಾಡುವ ಮಟ್ಟಕ್ಕೆ ಬೆಳೆಯಬೇಕು ಅನ್ನೋದು ಭಾರತದ ಆಸೆ.